Nandagokula Nandagokula.
ನಮ್ಮ ಬ್ರೋಕರ್ ಮಂಜಯ್ಯನವರು ಶಾಮಣ್ಣವ್ರ ಮಗಳಿದ್ದಾಳೆ ನೋಡ್ಕೊಂಡು ಬನ್ನಿ ಅಂದಾಗ ನಾನು ಯಾರು ಅಂತ ಅನ್ಕೊಂಡೆ. ನೀವು ಅಂತ ನಂಗೆ ಗೊತ್ತೇ ಆಗ್ಲಿಲ್ಲ. ಕಾಯಮಾಗಿ ನೀವು ನಮ್ಮ ಅಂಗಡಿಲಿ ಡೆಲಿವರಿ ತಗೋತೀರಲ್ವಾ?
ಹೌದು ನಂದಣ್ಣ, ಮಂಜಯ್ಯ ನಿಮ್ಮ ಹೆಸರು ಹೇಳಿದಾಗ ಈ ಸಂಬಂಧ ಓಕೆ ಅನ್ಬಿಟ್ಟೆ ನಾನು. ಯಾಕೆ ಅಂದ್ರೆ ಎಷ್ಟು ವರ್ಷಗಳಿಂದ ನಿಮ್ ಜೊತೆ ವ್ಯವಹಾರ ಮಾಡ್ತಾ ಇದ್ದೀನಿ, ಇಲ್ಲಿವರೆಗೂ ₹1 ಆಚೀಚೆ ಆಗಿಲ್ಲ. ನಿಮ್ದು ಕ್ವಾಲಿಟಿ ಅಂದ್ರೆ ಕ್ವಾಲಿಟಿ, ದುಡ್ಡಿನ ವಿಷಯದಲ್ಲಂತೂ ಮಾತೇ ಆಡಂಗಿಲ್ಲ ಬಿಡಿ. ನೀವು ಪ್ರೊಫೆಷನಲ್ ಲೈಫ್ ಆಗಿದ್ದೀರಾ ಅಂದ್ರೆ ಪರ್ಸನಲ್ ಲೈಫಲ್ಲೂ ಹಾಗೇ ಇರ್ತೀರಾ ಅಂತ ಕಣ್ಣು ಮುಚ್ಕೊಂಡು ನಂಬೋದು. ಅದಕ್ಕೆ ನಾನು ಓಕೆ ಅನ್ಬಿಟ್ಟೆ.
ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ನೋಡಿ ನಂಗೆ ಸಂತೋಷ ಆಗ್ತಾ ಇದೆ.
ಹೌದು, ನೀವು ಶ್ರೀಮತಿಯವ್ರು ಮಾತ್ರ ಬಂದಿದ್ದೀರಾ, ನಿಮ್ ಮಗ ನಿಮ್ ಮನೆಯವ್ರು ಯಾರು ಬಂದಿಲ್ಲ?
ಶಮಣ, ನಿಮ್ಮ ಹತ್ರ ಒಂದು ಸ್ವಲ್ಪ ಬೇರೆ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ಮಾತ್ರ ಬಂದ್ವಿ.
ಏನ್ ಹೇಳಿ?
ನನಗೆ 3 ಜನ ಗಂಡು ಮಕ್ಕಳು. ಅದರಲ್ಲಿ ಹಿರಿಮಗ ಮಾಧವನಿಗೆ ನಾನು ಬಂದಿರೋದು. ಅವನಿಗೆ ಇಬ್ರು ತಮ್ಮಂದಿರಿದ್ದಾರೆ. ಅವರಿಬ್ಬರು ಪ್ರೀತಿ ಮಾಡಿ ಮದುವೆ ಆಗಿದ್ದಾರೆ. ಇದಕ್ಕೆ ಮುಂಚೆನೂ ಮಾಧವಂಗೆ ಹೆಣ್ಣು ಕೇಳಕ್ಕೆ ಹೋದಾಗ ತಮ್ಮಂಗೆ ಮದುವೆ ಆಗಿದೆ, ಅಣ್ಣಂಗೆ ಏನೋ ಸಮಸ್ಯೆ ಇದೆ ಅಂತ ಅನ್ಕೊಂಡು ಸಂಬಂಧ ಮುಂದುವರಿಲಿಲ್ಲ. ಇಷ್ಟ್ರ ಮೇಲೆ ಮೂರನೇ ಮಗನೂ ಲವ್ ಮಾಡ್ಕೊಂಡ. ಅನಿವಾರ್ಯವಾಗಿ ಅವನಿಗೆ ಮದುವೆ ಮಾಡಿಸ್ಬೇಕಾಯ್ತು ಶಮಣ. ಅದಕ್ಕೆ ನಾವು ಮನೆಯವ್ರನ್ನೆಲ್ಲ ಕರ್ಕೊಂಡು ಬರೋದು, ನೀವು ಆಮೇಲೆ ವಿಷಯ ಗೊತ್ತಾಗಿ ಸಂಬಂಧ ಬೇಡ ಅನ್ನೋದು, ಇವೆಲ್ಲ ಯಾಕೆ ಅಂತಾನೆ ನಾವಿಬ್ಬರೇ ಬಂದು ನಿಮ್ಮ ವಿಷಯ ಮುಟ್ಸಿದ್ವಿ. ಶಮಣ, ಇನ್ನೊಂದ್ಸಲ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ನನ್ನ ಹಿರಿಮಗ ಮಾಧವಂಗೆ ಯಾವ ಆರೋಗ್ಯ ಸಮಸ್ಯೆನೂ ಇಲ್ಲ. ತಮ್ಮಂದ್ರಿಗೆ ಮದುವೆ ಆಗಿ ಮದುವೆ ಆಗಿಲ್ಲ ಅಂದ ತಕ್ಷಣ ಎಲ್ಲರೂ ಏನೇನೋ ಅನ್ಕೋತಾ ಇದ್ದಾರೆ. ಆ ಥರ ಎಲ್ಲ ಏನೂ ಇಲ್ಲ. ನೀವು ಬೇಕಾದ್ರೆ ಊರ್ನಲ್ಲಿ ಯಾರಾದ್ರೂ ವಿಚಾರಿಸಿ, ಇಲ್ಲಾಂದ್ರೆ ನೀವೇ ಮಾಧವನ್ ಜಾತಕನ್ ತೋರಿಸಿ.
ಅಯ್ಯೋ ಇಷ್ಟೇನಾ? ಏನ್ ನಂದಣ್ಣ ನೀವು ಇಷ್ಟಕ್ಕೆಲ್ಲ ತಲೆ ಬಿಸಿ ಮಾಡ್ಕೊಂಡಿದ್ದೀರಾ? ಇಂಥ ಕಾರಣ ಸಂಬಂಧನೇ ಬೇಡ ಅನ್ನೋಷ್ಟು ದಡ್ಡ ನಾನಲ್ಲ.
ಹೌದು, ನಿಮ್ ಎರಡನೇ ಮಗನ್ಗೆ ಯಾವ ಊರಿಂದ ಹುಡುಗಿ ತಂದಿರೋದು?
ಇದೇ ಊರವಳೆ, ಅವಳು ಗೌರ್ಮೆಂಟ್ ಕೆಲ್ಸದಲ್ಲಿದ್ದಾಳೆ.
ಓ, ಗೌರ್ಮೆಂಟ್ ಕೆಲ್ಸನಾ?
ಹಾ,
ಮೂರನೇವನ ಹೆಂಡತಿ
ಬೇರೆ ಯಾರು ಅಲ್ಲ, ನಮ್ಮ ಅಣ್ಣನ ಮಗಳನ್ನೇ ತಂದ್ಕೊಂಡಿರೋದು. ಅವರಿಬ್ರು ಒಬ್ಬರನ್ನೊಬ್ರು ಇಷ್ಟಪಟ್ರು ಅಂತ ಮದ್ವೆ ಮಾಡಿದ್ವಿ. ನಮ್ಮ ಅಣ್ಣಂದ ನಿಮಗ್ ಗೊತ್ತಿರ್ಬೇಕು, ಅದೇ ಸೂರ್ಯಕಾಂತ್.
ಹೌದಾ? ಸೂರ್ಯಕಾಂತ್ ಚಂದ್ರಕಾಂತ್ ಏನೇ ಹೇಳಿ ಅದೃಷ್ಟವಂತರು ನೀವು. ಎಷ್ಟು ಜನಕ್ಕೆ ಈ ತರ ಸಂಬಂಧದಲ್ಲೇ ಹೆಣ್ತರೋ ಭಾಗ್ಯ ಸಿಗುತ್ತೆ. ಒಳ್ಳೆ ಕೆಲ್ಸನೇ ಮಾಡಿದಿರ ಬಿಡಿ. ಸರಿ ಸರಿ, ನನ್ ಮಗಳು ಕರ್ಸ್ಲಾ? ಸಾವಿತ್ರಿ, ಮಗಳು ಕರ್ಕೊಂಬ.
ಒಂದ್ ನಿಮಿಷ.
ಬಾಮ್ಮ ಬಾ. ಏನಮ್ಮ ನಿನ್ನ ಕವಿತೆ ರೇ ಹೆಸರು ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಆಗ್ತದೆ ಅಲ್ವಾ?
ಹಾಗಿದ್ರೆ ನಮ್ ಜ್ಯೋತಿಷನ ಕೇಳಿ ಒಂದ್ ದಿವ್ಸ ತಾಂಬೂಲ ಬದಲಾಯಿಸ್ಕೊಂಬಿಡೋಣ. ಅಷ್ಟೇ, ನಿಮ್ ಮಗನ ಒಂದ್ಸರಿ ಕರ್ಕೊಂಬನ್ನಿ.
ನಾನು ಒಪ್ಪದ ಮೇಲೆ ನನ್ನ ಮಗ ಒಪ್ಪದ ಹಾಗೆ ಅವನ ಒಪ್ಪಿಗೆ ಇದೆ ಅಂತ ಅನ್ಕೊಳ್ಳಿ.
ಹಾಗಲ್ಲ, ನನ್ ಮಗಳು ಒಂದ್ಸರಿ ಹುಡುಗನ್ ನೋಡಿ ಒಪ್ಕೋಬೇಕಲ್ವಾ? ಮಕ್ಕಳ ಮನಸ್ಸಿಗೆ ಒಪ್ಪಿಗೆ ಆದ್ರೆ ನಮ್ದೇನ್ ಹೇಳಿ.
ಸರಿ, ನೀವು ಯಾವಾಗ ಕರ್ಕೊಂಬ ಅಂತೀರೋ ಅವಾಗ ಕರ್ಕೊಂಬರ್ತೀನಿ.
ಆಗ್ಬೋದು. ಇವತ್ತು ಮಗಳು ಕೆಲ್ಸಕ್ಕೆ ರಜಾ ಹಾಕಿದ್ಲು. ನಾಳೆ ಕೆಲ್ಸಕ್ಕೆ ರಜಾ ಸಿಕ್ಕರೆ ನಿಮ್ಗೆ ಸಂಜೆ ಒಳಗ್ ಫೋನ್ ಮಾಡ್ತೀನಿ, ನೀವು ಕರ್ಕೊಂಡ್ ಬರ್ಬೋದು. ಇಲ್ಲ ಅಂದ್ರೆ ಭಾನುವಾರ ಕರ್ಕೊಂಬನ್ನಿ.
ಸರಿ ಶಾಮಣ್ಣ, ನಮಗೆ ತುಂಬಾ ಖುಷಿ ಆಯ್ತು. ಇನ್ನು ನಾವು ಹೊರಡ್ತೀವಿ.
ಸರಿ ನನ್ನ.
Yes, come in. Students, ನಮ್ಮ ಕಾಲೇಜ್ನಲ್ಲಿ ಆದಷ್ಟು ಬೇಗ ಫೆಸ್ಟ್ ಸ್ಟಾರ್ಟ್ ಆಗ್ತಾ ಇದೆ. Silence, silence, silence. And ನಮ್ಮ ಕಾಲೇಜಲ್ಲಿ ಕಲ್ಚರಲ್ ಹೆಡ್ ಆಗಿ ಹೊಸದಾಗಿ ಶ್ರೀದೇವಿ ಅಂತ ಜಾಯ್ನ್ ಆಗಿದ್ದಾರೆ. ಶ್ರೀದೇವಿ ಅವ್ರನ್ನ ಬರಕ್ಕೆ ಹೇಳಿ.
ಮಗ ಶ್ರೀದೇವಿ ಅಂತ ಹೆಸರು ಎಷ್ಟು ಚೆನ್ನಾಗೈತೆ, ಇನ್ನು ಅವ್ರೆಷ್ಟು ಇರ್ಬೇಕು.
ಆನೆ ಬಂತೊಂದಾನೆ ಯಾವೂರಾನೆ ವಿಜಯಪುರದಾನೆ ಇಲ್ಲಿಗ್ಯಾಕೆ ಬಂತು?
Hello students,
ಏನೋ ಇದು ಶ್ರೀದೇವಿ ಅಂದ್ಬಿಟ್ಟು ಯಾವ್ದೋ ಮೂದೇವಿ ಬರ್ತದೆ.
Students, singing, dance, drama, debate ಯಾವುದ್ರಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಭಾಗವಹಿಸಬಹುದು.
ಒಂದು ತಿಂಗಳು ಮಾತ್ರ ಕಾಲೇಜ್ ಫೆಸ್ಟ್ಗೆ ಟೈಮ್ ಇದೆ. ಯಾರ್ಯಾರು ಆಕ್ಟ್ ಮಾಡಕ್ಕೆ ಇಂಟ್ರೆಸ್ಟ್ ಎಲ್ಲರೂ ತಮ್ಮ ತಮ್ಮ ಹೆಸರುಗಳನ್ನ ರಿಜಿಸ್ಟರ್ ಮಾಡಿಸಿ. ಹಾಗೆ ಈ ವರ್ಷದ ಏನ್ ಗೊತ್ತಾ? ನೀನ್ ಯಾಕೋ ಇದೆಯಾ?
ಆಯ್ತು ಸರ್, ನಾನಿದ್ದೀನಿ. ನಮ್ಮ ಶ್ರೀದೇವಿ ಆ ಸಾರೆ ನಾಟಕ ಮಾಡಿಸ್ತಾವ್ರೆ.
ಸರ್
ನಾಟಕದ ಹೆಸರು ಕಿತ್ತೂರು ರಾಣಿ ಚೆನ್ನಮ್ಮ.
Silence silence silence. ಹೇಳಿ, ಯಾರು ಕಿತ್ತೂರು ರಾಣಿ ಚೆನ್ನಮ್ಮ ಕ್ಯಾರೆಕ್ಟರ್ ಮಾಡ್ತೀರಾ?
ಯಾರೀ ಅಮೂಲ್ಯ? Please stand up.
ರೀ, ಬುದ್ಧಿ ಇಲ್ವೇನ್ರಿ ನಿಮ್ಗೆ? ಕಣ್ ಕಾಣ್ಸಲ್ವಾ? ತಲೆ ಎಲ್ಲಿ ಇದ್ದೀರಾ ನೋಡಿ, ನನ್ ಪ್ರಾಜೆಕ್ಟ್ ಫೈಲ್ ಎಲ್ಲ ಚೆಲ್ಲಬಿಲಿ ಮಾಡ್ಬಿಟ್ರಿ.
ಸಾರಿ ರೀ, ಸಾರಿ ರೀ.
ಮಾಡೋದೆಲ್ಲ ಮಾಡಿ ಸಾರಿ ಅಂತೆ.
Good morning all of you. Dear students, ನಿಮ್ಮ ಪ್ರಾಜೆಕ್ಟ್ ಸಬ್ಮಿಟ್ ಮಾಡೋದಕ್ಕೆ today is the last date.
May come in, sir?
Yes, come in. But why you late? ಇವತ್ತು ನಿಮ್ಮ ಪ್ರಾಜೆಕ್ಟ್ ಅನ್ನ ಸಬ್ಮಿಟ್ ಮಾಡ್ಬೇಕಾಗಿತ್ತಲ್ವಾ?
Sorry for the delay. This is my presentation.
ಏನ್ ಬರ್ದಿದ್ದೀರಾ? Okay, explain the project.
Okay, sir. Good morning, everyone. Today I'm here to explain you about accountancy. Four types of accountancy. So first one is commission accountancy, second one is financial accountancy, and the third one is earning to leave a session Oru Manushyam, and the third one is Krishna cured his illness, and the fourth one is experience in the school and with moral. So next one is...
What happened?
Sir, ಅದು
ಅಯ್ಯೋ ದೇವ್ರೆ, ಮೇನ್ ಪೇಪರೇ ಮಿಸ್ ಆಗ್ಬಿಟ್ಟಿದ್ಯಲ್ವಾ?
ನೀವು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಲ್ವಾ ರಕ್ಷಾ?
ಮಾಡಿದ್ದೀನಿ ಸರ್, ಅದು ಒಂದ್ ಪೇಪರ್ ಮಿಸ್ ಆಗೋಗಿದೆ.
ಅದೊಂದು ಪೇಪರ್ ಹೇಗ್ ಮಿಸ್ ಆಗುತ್ತೆ Raksha? How irresponsible you are. ಸ್ವಲ್ಪ ಜವಾಬ್ದಾರಿ ಇಲ್ಲ. ನೀವು ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡಿಲ್ಲ ಅಂತ ಹೇಳಿ.
ಇಲ್ಲ sir, on my way to class ಒಂದ್ ಪೇಪರ್ ಮಿಸ್ ಆಗೋಗಿದೆ. ನಾನು ಇವಾಗ 5 ಮಿನಿಟ್ಸ್ ಕೊಟ್ರೆ ತಗೊಂಡ್ ಬರ್ತೀನಿ sir.
Okay, go go fast.
Thank you sir.
ಅಯ್ಯೋ, ಎಲ್ಲೋಯ್ತು? ಯಾರು ಎತ್ಕೊಂಡ್ಬಿಟ್ರ ಹೇಗೆ? ಇವಾಗ ಸರ್ ಕೈಯಿಂದ ಚೆನ್ನಾಗಿ ಬೈಸ್ಕೋತೀನಿ.
ರೀ ತಗೊಳ್ಳಿ. ನಿಮ್ ಫೈಲ್ ಹಾರ್ ಬಿದ್ದಾಗ ಈ ಪೇಪರ್ ಬಂದು ಈ ಮರಕ್ ಸಿಗಾಕೋಬಿಟ್ಟಿತ್ತು. ಓ, ಇದನ್ನೇ ಹುಡ್ಕೊಂಬಂದ್ರ? ಹಂಗಾದ್ರೆ ನಿಮಗ್ ಪ್ರೆಸೆಂಟೇಶನ್ ಕೊಡಕ್ ಆಗಿರಲ್ಲ ಅಲ್ವಾ? ಏನ್ರಿ ಹಾಗ್ ನೋಡ್ತಿದ್ದೀರಾ? ಹೋ, ಈಗ ಇದಕ್ಕೂ ನಾನೇ ಕಾರಣ ಅಂತ ಬೈತೀರಾ ಅಲ್ವಾ? ಸರಿ, ಸಮಾಧಾನ ಆಗೋದಾದ್ರೆ ಬೈದ್ಬಿಡಿ, ಸ್ಟಾರ್ಟ್ ಮಾಡಿ.
ಆಕ್ಚುಲಿ ಆಗ ನಿಮ್ ತಪ್ಪು ಮಾತ್ರ ಇರ್ಲಿಲ್ಲ, ನಾನು ಅರ್ಜೆಂಟ್ ಅಲ್ಲಿ ಬರ್ತಾ ಇದ್ನಾ, ನಿಮ್ಮನ್ನ ನೋಡ್ದೆ ಡ್ಯಾಶ್ ಹೊಡ್ದೆ, ಅದ್ರ ಮೇಲೆ ಚೆನ್ನಾಗ್ ಬೈದ್ಬಿಟ್ಟೆ. ಆದ್ರೆ ನೀವು ಮಾತ್ರ ಈ ಪೇಪರ್ಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ನನಗೆ ತಂದು ಕೊಡ್ತಾ ಇದ್ದೀರಾ. Once again thank you so much friends.
Just.
Ammu, ಈ ಕಡೆ ಅನ್ಸುತ್ತೆ.
ಇದು ಅಡ್ಡಲ್ಲಿ ಏನಂತ ಇದೆ ಮನೆ ಹೆಸರು?
ರಾಜ ನರಸಿಂಹ ನಿಲಯ ಅಂತ ಇದೆ.
ಹೌದಾ? ಏ ಇಲ್ಲೇ ಇದೆಯಲ್ಲ. Sir, madam, sir.
ಯಾರ್ ಬೇಕಿತ್ತು?
ಸರ್, ಸಿದ್ದು
ಸಿದ್ದುನಾ? ಅವ್ನು ನಿಮ್ಗೇನ ಬೇಕು?
ನನ್ನ ಫ್ರೆಂಡು ಸರ್. ನಾನು ನಿಮ್ಮ ಮನೇಲೆ ಅಲ್ವಾ ಬಾಡಿಗೆಗೆ?
ನೋಡೋಕೆ ಒಳ್ಳೆ ಮನೆ ಹೆಣ್ಮಕ್ಳ ಹತ್ರ ಕಾಣಿಸ್ತಾ ಇದೀರಾ. ಆ ಪೊರ್ಕಿ ನಿಮ್ ಫ್ರೆಂಡಾ?
ಅದು ಅವನ ಅಮ್ಮಂಗೆ ಇರ್ಲಿಲ್ವಲ್ಲ ಸರ್, ಅವಾಗ ಹಾಸ್ಪಿಟಲ್ ಪರಿಚಯ ಆದ ಒಂದ್ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು ಸರ್. ಅವನ್ ಮೇಲಿದಾನ?
ಏನು ಅಮ್ಮನಾ? ಯಾರು ಆ ಸಿದ್ದುಗ?
ಹೌದು, ಅವ್ರ ಅಮ್ಮ ಹುಷಾರಿಲ್ದೆ ಹಾಸ್ಪಿಟಲ್ ಸೇರಿದ್ರಲ್ವಾ, ಮತ್ತೆ ಮೊನ್ನೆ ತೀರೋದ್ರಲ್ವಾ ಸರ್.
ಏನಮ್ಮ, ಯಾವ ಸಿದ್ದು ಹುಡ್ಕೊಂಡ್ ಬಂದಿದ್ಯಾ ನೀನು? ನಮ್ಮ ಮನೇಲಿ ಬಾಡಿಗೆ ಇದ್ದ ಸಿದ್ದುಗೆ ಯಾವ ಅಪ್ಪ ಅಮ್ಮನೂ ಇರ್ಲಿಲ್ಲ.
ಅಮ್ಮ ಇದ್ರು ಸರ್. ಒಂದ್ ನಿಮಿಷ ಇರಿ ಕಾವ್ಯ, ಸಿದ್ದು ಫೋಟೋ ತೋರ್ಸು ಒಂದ್ ನಿಮಿಷ. ಸರ್, ನೀವು ಈ ಸಿದ್ದು ಬಗ್ಗೆನೇ ಹೇಳ್ತಿರೋದಲ್ವಾ?
ಹ್ಞೂ, ಇವನೇ ಶುದ್ಧ ಪೊರ್ಕಿ ಇವನು. ಎಲ್ಲೆಲ್ಲೋ ಸುತ್ತಾಡ್ತಾ ಇದ್ದ, ಯಾವಾಗ ಯಾವಾಗೋ ಬರ್ತಾ ಇದ್ದ, ಬಾಡಿಗೆನೂ ಕೊಡ್ತಾ ಇರ್ಲಿಲ್ಲ. ಬಾಡಿಗೆ ಕೊಡದೆ ಎಷ್ಟು ದಿನ ಸತಾಯಿಸಿದಾನೆ ಗೊತ್ತಾ? ಅವನ್ಗೂ ನಮ್ಗೂ ದಿನಾಲೂ ಜಗಳ. ಮೊನ್ನೆ ಬಾಡಿಗೆ ಮನೆ ಖಾಲಿ ಮಾಡಿ ದುಬೈಗೆ ಹೋಗ್ತೀನಿ ಅಂತ ಹೋದ.
ಏನು ದುಬೈಗಾ?
ಹೌದಮ್ಮ.